ರಾಮನಗರದಲ್ಲಿ ನಮ್ಮ ನೂತನ ಸಂಸದರಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಆಯ್ಕೆ ಆದಮೇಲೆ ಭಾಳ ಕ್ರಿಯಾಶಾಲವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಒಬ್ಬ ಸಂಸದರಾಗಿ ಸೆಂಟ್ರಲ್ ಗೌರ್ಮೆಂಟ್ನ ಹತ್ತು ಹಲವಾರು ಯೋಜನೆಗಳನ್ನು ತರುವುದರಲ್ಲಿ ಅವರು ಉತ್ಸುಕದ ಕೆಲಸ ಮಾಡ್ತಾ ಇದ್ದಾರೆ ಜೊತೆಗೆ ಈ ಜಿಲ್ಲೆಯ ಜನಸಾಮಾನ್ಯರಿಗೆ ಸಿಗಬೇಕು ಸಂಸದರು ಅನ್ನೋ ದೃಷ್ಟಿಯಿಂದ ಅವರು ಇವತ್ತು ಕಚೇರಿಯನ್ನು ತೆರೆದಿದ್ದಾರೆ ಹಾಗಾಗಿ ನಾನು ಬಂದು ಅವರಿಗೆ ಶುಭವನ್ನು ಆರೈಸಿ ಮುಂದಿನ ದಿನಗಳಲ್ಲಿ ಅವರು ಜನಸ್ನೇಹಿಯಾಗಿ ಜನಸಾಮಾನ್ಯರ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಸಂಸದ್ ಜೊತೆಯಲ್ಲಿ ನಾವು ನಮ್ಮ ಎಲ್ಲ ಪ್ರಮುಖರು ಎಲ್ಲ ನಮ್ಮ ಪಕ್ಷದ ಏನು ಮುಖಂಡರುಗಳಿದ್ದಾರೆ ಅವರಿಗೆಲ್ಲ ಅನುಕೂಲ ಆಗೋ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ ಕಚೇರಿ ಓಪನ್ ಮಾಡಿದ್ದಾರೆ ಶುಭ ಆಗಲಿ ಅವರ ಗೆಲುವಿಗೆ ಸಾಕಷ್ಟು ಶ್ರಮ ಹಾಕಿ ಓಡಾಡಿದರೆ ಜವಾಬ್ದಾರಿ ತಗೊಂಡು ರೀತಿ ನಿರೀಕ್ಷೆ ಇದೆ ಇಲ್ಲ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ನನ್ನ ಪರ ಇದ್ದಾರೆ ಅವರ ದಂಪತಿಗಳ ಸಮೇತ ನನಗೆ ಆಶೀರ್ವಾದ ಮಾಡಿದ್ದಾರೆ ಮೊದಲಿಂದನೂ ಕೂಡ ಅವರ ಧ್ವನಿ ಯಾವಾಗಲೂ ಕೂಡ ನನ್ನ ಜೊತೇಲಿ ಇರುತ್ತೆ ಹಾಗಾಗಿ ಅವರ ಬಗ್ಗೆ ನನಗೆ ಗೌರವ ಇದೆ ನಾನು ಈಗ ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡೆ ಬೆಳಗ್ಗೆ ಮುನಿರತ್ನ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ ಗೊತ್ತಾಯಿತು ಅದರ ಬಗ್ಗೆ ನನಗೆ ಸರಿಯಾದಂಥ ವಿಚಾರ ಗೊತ್ತಿಲ್ಲ ಇದೇನು ರಾಜಕೀಯ ಪ್ರೇರಿತ ಇಲ್ಲ ಅವರು ಯಾವುದೇ ರೀತಿ ಆ ಥರ ಅಪರಾಧ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಸರಿಯಾದಂಥ ಮಾಹಿತಿ ಇಲ್ಲ ಇನ್ನೂ ಸ್ವಲ್ಪ ಎಲ್ಲ ತಿಳ್ಕೊಂಡು ಆಮೇಲೆ ನಿಮಗೆ ಪ್ರತಿಕ್ರಿಯಿಸ್ತೀನಿ ಈಗ ಗೊತ್ತಿಲ್ಲ ರೀ ಮಾತಾಡಿದರೆ ಮಾತಾಡಿದ್ದಾರೆ ಅದಕ್ಕಿಂತ ಹೆಚ್ಚಾಗಿ ಅದು ನಿಜವಾಗಲೂ ಅವರು ಮಾತಾಡಿರ್ತಕ್ಕಂಥ ಆಡಿಯೋನ ಅದು ಕನ್ಫರ್ಮ್ ಆಗಿದೆಯಾ ಆಮೇಲೆ ಅಲ್ಲಲ್ಲಿ ಇದು ಸುದ್ದಿ ಬರ್ತಾ ಇದೆ ನಮ್ಮ ನಾಮ ನಮ್ಮ ನಾಯಕರು ಅಶೋಕ್ ಅವ್ರು ಹೇಳಿದ್ದಾರೆ ಇದೊಂದು ರಾಜಕೀಯ ಪ್ರೇರಿತ ಅಂತೇಳಿ ಗೊತ್ತಿಲ್ಲ ಮಾತಾಡಿದರೆ ಏನಾರ ಸಮಾಜ ವಿರೋಧಿ ಮಾತಾಡಿದರೆ ಕಾನೂನು ಕ್ರಮ ಆಗಲೇಬೇಕಾಗತ್ತೆ ಅದರಲ್ಲೇನು ಯಾವುದೇ ರೀತಿಯ ಮುಲಾಜಿಲ್ಲ ನೋಡೋಣ ಮುಂದೆ ಏನಾಗುತ್ತೆ ಅಂತ ಈಗ ನಾನು ನಾನೀಗ ನನ್ನ ಐದು ಜಿಲ್ಲಾ ಪಂಚಾಯಿತಿಯ ಪ್ರಮುಖರ ಸಭೆ ಕರೆದಿದ್ದೆ ಇವತ್ತು ಬೆಳಗ್ಗೆ ಚನ್ನಪಟ್ಟಣ ಟೌನ್ನ ಪ್ರಮುಖರ ಸಭೆ ಕರೆದಿದ್ದೆ ಬುಧವಾರದಿಂದ ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ ಜನಗಳ ಪ್ರತಿಕ್ರಿಯೆ ಚೆನ್ನಾಗಿದೆ ಒಬ್ಬರು ಎನ್ ಡಿ ಎ ಅಭ್ಯರ್ಥಿಯಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ಸಂಯುಕ್ತ ಅಭ್ಯರ್ಥಿಯಾಗಿ ನಾನು ಬರ್ತೀನಿ ನನ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ದೀನಿ ಜನ ಚೆನ್ನಾಗಿ ಪ್ರತಿಕ್ರಿಯಿಸ್ತಾ ಇದ್ದಾರೆ ಆಪರೇಷನ್ ಬಿಜೆಪಿ ಜೆಡಿಎಸ್ ಮುಖಂಡರನ್ನ ಸೆಳೆಯುವಂತ ಕೆಲಸ ಕಾಂಗ್ರೆಸ್ನಿಂದ ಆಗ್ತಾ ಇದೆ ಅಂದ್ರೆ ನೀವು ಇನ್ನೂ ಅಭ್ಯರ್ಥಿ ಆಯ್ಕೆ ಡಿಲೇ ಆದರೆ ಅವ್ರ ಅನುಕೂಲ ಆಗಲ್ವಾ ಅದೇನು ಆ ಥರ ಏನು ನಮ್ಮ ನಮ್ಮ ತಾಲೂಕಿನ ಪರಿಣಾಮ ಬೀರುವುದಿಲ್ಲ ಬಿ ಜೆ ಪಿ ಜೆ ಡಿ ಎಸ್ಸು ಒಂದಾದರೆ ಅದೊಂದು ದೊಡ್ಡ ಶಕ್ತಿ ಈ ಪುಟ್ಟ ದುಡ್ಡು ಕೊಡ್ತಕ್ಕಂಥದ್ದು ಈಗ ನಗರಸಭೆ ಸದಸ್ಯರನ್ನು ಸೆಳೆದಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ನ ಹದಿನೈದು ಸದಸ್ಯರನ್ನು ಅವರು ತಗೊಂಡಿದ್ದಾರೆ ನನಗನ್ಸುತ್ತೆ ಆ ಸದಸ್ಯರು ಬ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹೋಗಿದ್ದರು ಈಗ ಬಹುಶಃ ನಮ್ಮ ಚುನಾವಣೆಯಲ್ಲಿ ಮಾನಸಿಕವಾಗಿ ನಮ್ಮ ಮಿತಲ್ಲಿ ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ ಈ ಸೆಳೆಯೋದು ಇಳಿಯೋದು ಏನಾಗಲ್ಲ ಇದು ಜನಸಾಮಾನ್ಯರ ಚುನಾವಣೆ ಪ್ರತಿಯೊಬ್ಬ ಮತದಾರಗೂ ಕೂಡ ಯಾರನ್ನು ಆಯ್ಕೆ ಮಾಡಬೇಕು ಅನ್ನೋ ಒಂದು ಸಾಮಾಜಿಕ ಜವಾಬ್ದಾರಿ ಇರ್ತದೆ ಜನ ಆಯ್ಕೆ ಮಾಡ್ತಾರೆ ತಪ್ಪೇನಿಲ್ಲ ನಿಖಿಲ್ ಅವರು ನಾವು ಗೊಂದಲ ಏನ್ರಿ ನಾವು ಎರಡು ಪಕ್ಷದವರು ಎರಡು ಪಕ್ಷದ ಕಾರ್ಯಕರ್ತನ ಒಗ್ಗೂಡಿಸೋ ದೃಷ್ಟಿಯಿಂದ ಅವರು ಸಭೆ ಮಾಡಬೇಕು ನಾವು ಸಭೆ ಮಾಡಬೇಕು ಇದ್ರಲ್ಲಿ ಗೊಂದಲ ಇಲ್ಲವೇ ಇಲ್ಲ ನಾವಿಬ್ಬರು ಒಟ್ಟಾಗಿ ಸಭೆಗಳು ಮಾಡ್ತಾ ಇರ್ತೀವಿ ಒಟ್ಟಾಗಿ ಚುನಾವಣೆಗೆ ಹೋಗ್ತೀವಿ ಇಲ್ಲ ಭಾಳ ಜನ ನಮ್ಮ ಮುಖಂಡರುಗಳು ಅವ್ರನ್ನ ಭೇಟಿ ಮಾಡಿದ್ದಾರೆ ಮಾತಾಡಿದ್ದಾರೆ ನಾವು ಒಟ್ಟಿಗೆ ಚುನಾವಣೆ ಮಾಡಲೇಬೇಕು ರೀ ನಮ್ಮಲ್ಲಿ ಒಡಕು ಇಲ್ವೇ ಇಲ್ಲ ಮಾಧೇವ್ ಸ್ವಾಮಿ ಅವರೇ ಚುನಾವಣೆ ಒಟ್ಟಿಗೆ ಮಾಡ್ತೀವಿ ಚುನಾವಣಾ ನೀತಿ ಈಗ ಚುನಾವಣೆ ಡಿಕ್ಲೇರ್ ಆದ ಮೇಲೆ ಇದಕ್ಕೆಲ್ಲ ಉತ್ತರ ಸಿಗುತ್ತೆ ಇನ್ನೂ ಚುನಾವಣೆ ಡಿಕ್ಲೇರ್ ಆಗಲಿಲ್ಲ ನೀವೇ ಅನುಮಾನನ ವ್ಯಕ್ತಪಡಿಸ್ತಾ ಇರ್ತೀರಿ ಅದಕ್ಕೆ ಉತ್ತರನೂ ಕಂಡುಕೋತಾ ಇರ್ತೀರಿ ನೂರಕ್ಕೆ ನೂರು ಭಾಗ ಟಿಕೆಟ್ ಸಿಗುತ್ತೆ ಧನ್ಯವಾದಗಳು ಧನ್ಯವಾದ